ಹ್ಞೂ ಮುಂದಕ್ಕೆ ಇನ್ನೊಂದು ಸ್ವಲ್ಪ.
ಇನ್ನೂ ಮುಂದೆ ಬಾ.
ಹಾಂ, ಇದು ಸ್ವಲ್ಪ ಮಡ್ಚದ ಕಾಲು ಸ್ವಲ್ಪ ಮಡ್ಚುಕೋ ಕೈ.
ನಿನ್ನ ಕಾಲ ಮುಂದೆ ಆಯ್ತಾ ನೋಡಿ.
ಏ ಸ್ವಲ್ಪ ಮಡ್ಚಮ್ಮ, ಇನ್ನೊಂದು ಚೂರು ಮಡ್ಚು. ಏ ಮಡ್ಚು. ಹಾಂ, ಇದು ಮಡಚ್ಬೇಕು. ಹಿಂಗೆ ಹಿಂಗೆ ಮಡ್ಸೋಕೆ ಕುಂದ್ರಲ್ಲಿ. ಇದು ಮುರಿದದ್ದೆಲ್ಲ ಇಟ್ಕೊಂಡು ಮತ್ತೆ ಅದು ಹಿಡ್ಕೊಂಡು ಕೂತಿತ್ತು.
ಈ ಸ್ಥಳವನ್ನು ನೀವು ನೋಡಬಹುದು. ಇದೇ ಆ ಸ್ಥಳ. ಈ ಸ್ಥಳ ಎಲ್ಲಿ ಬರ್ತೈತಿ ಅಂತಂದ್ರೆ ವಿಡಿಯೋ ಕೊನೆವರೆಗೂ ನೋಡಿ ಹೇಳ್ತೀನಿ. ಈ ಸ್ಥಳ ಶ್ರೀ ಶಂಕರ ಅವಧೂತ ಮಠ ಅಂತೇಳಿ. ಈ ಮಠದೊಳಗೇನೆ ಈ ಕಾರ್ಯ ನಡೀತೈತಿ ನೋಡ್ರಿ. ನಾವು ನಿನ್ನೆ ಅಲ್ಲಿ ಹೊಲದ ಹೊಲಕ್ಕೆ ಹೊಂಟಿದ್ದೆವು ಬೈಕ್ ಮ್ಯಾಗ. ಮನೆಯಿಂದ ಹೊಲಕ್ಕೆ ಹೋಗಾಗ ರಸ್ತೆ ಒಳಗೆ ನಾಯಿ ಅಡ್ಡ ಬಂದ್ಬಿಡ್ತು. ಪೂರಾ ಅದು ನಾಯಿ ಬೊಗಳ್ಕೊತ ಗಾಲ್ಯಾಗ ಬಂದು ಸೇರಿಬಿಡ್ತು. ಹಿಂಗಾಗಿ ಬೈಕ್ ಸ್ಕಿಡ್ಡಾಗಿ ಬಿದ್ದುಬಿಟ್ಟೆವು. ಬಿದ್ದದಕ್ಕೆ ಅದು ಏನಾಗಿಬಿಡ್ತು, ಮೊಣ್ಕಾಲು ಇರ್ತೈತಲ್ಲ, ಅದೊಂದು ಸ್ವಲ್ಪ ಫ್ರ್ಯಾಕ್ಚರ್ ಆಗೈತಿ. ಅಲ್ಲೇ ಹೋಗಿದ್ದೆವು, ಮುಂಜಾನೆನೇ ಹೋಗಿದ್ದೆವು ಆರು ಗಂಟೆಗೆ. ಎಲ್ಲ ಕ್ಯೂರ್ ಮಾಡಿಕೊಟ್ರು. ಈಗ ಅಲ್ಲಿ ಹೋಗೋಣ ಒಂದು ಸ್ವಲ್ಪ ರಿಲೀಫ್ ಆಗೈತಿ. ಹೋಗೋಣ ಸಿಬ್ಬಂದಿಗಳು ಇರ್ತಾರೆ, ಸಿಬ್ಬಂದಿಗಳು ಇರ್ತಾರೆ. ಅದೇನೋ ಗಿಡಮೂಲಿಕೆ ಇರ್ತೈತೆ ಅವ್ರ ಹತ್ರ, ಅದೇನು ನಾನು ಅಷ್ಟು ಕೇಳಿಲ್ಲ. ಗಿಡಮೂಲಿಕೆ ಇರ್ತೈತಿ. ಆ ಗಿಡಮೂಲಿಕೆಯನ್ನು ಹಚ್ಚಿ ಕಾಲೆಲ್ಲ ನರಗಳು ಬಿಗ್ದಿದ್ದು ಅಂದ್ರೆ ಹಿಡ್ಕೊಂಡ್ಬಿಟ್ಟಿದ್ದು, ಅವೆಲ್ಲ ಮಸಾಜ್ ಮಾಡಿ ಟ್ರೀಟ್ಮೆಂಟು ಚಲೋ ಕೊಡ್ತಾರೆ, ಏನು ನೋವು ಆಗಂಗಿಲ್ಲ. ನೀವು ಆಲ್ಮೋಸ್ಟ್ ಆಲ್ ಅಲ್ಲಿ ಮುಂಜಾನೆನೇ ಹೋಗಬೇಕು, ಭಾಳ ರಶ್ ಇರ್ತೈತಿ.
ಕಾಲು ಮಡ್ಚ್ರಿ, ಇದು ಮಡ್ಚು,
ಕಾಲ್
ಅವು ಮಡ್ಚು. ಅವು ಹಿಡ್ಕೊಂಡು ಹಿಡ್ಕೊಂಡು ಇದಾಗಿರ್ತಾವ. ಸ್ವಲ್ಪ ಸ್ವಲ್ಪ ಮಡ್ಚು, ಮಡ್ಸ್ಕೊಂಡ್ ಬರ್ರಿ ಮುಂದಕ್ಕೆ. ಅವು ಎಷ್ಟು ಚಾಚ ಕೂತು ಕೂತು ಹಿಡ್ಕೊಂಡಂಗ ಇರ್ತಾವ.
ಹ್ಞೂ ರೀ.
ನಾವು ಮುಂದಕ್ಕೆ ಬರ್ರಿ, ಈ ಕಾಲು ಮಾತ್ರ ಮುಂದಕ್ಕೆ ಬರ್ರಿ, ಬರ್ತಾವ. ಮಡ್ಚು ಮಡ್ಚು, ಸ್ವಲ್ಪ ಮಡ್ಚಮ್ಮ, ಮಡ್ಚು ಮುಂದಕ್ಕೆ ಬಾ.
ಮತ್ತೆ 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 ಕಾಲ್ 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 ಬಂದು ಕಾಲ್ ಬಂತು.
ಲಂಬ ಐತೆ, ಮುಂದಕ್ಕೆ ಬಾ. ಇನ್ನು ಸ್ವಲ್ಪ ನೀ ಕುರ್ಚಿ ಮ್ಯಾಗ ತಳಗ ಮಡ್ಸೋಕ್ ಕೂತಿಲ್ಲ ಕಾಲು,
ಕಾಟನ್ ಕೂತೀನಿ.
ಅದ ಕಾಟದ ಮ್ಯಾಗ ತಳಗ ಇಳಿಯೋದು ಕಾಲ.
ಕಾಯಿ ಹೇಳ್ಬೇಕ್ರಿ.
ಇದು ಬ್ಯಾನೆ ಹತ್ತಿರ್ತಾವಲ್ಲ, ಹಿಡ್ಕೊಂಡು ಹಿಡ್ಕೊಂಡು ಇವು ಬ್ಯಾನೆ ಹತ್ತಿರ್ತಾವ.
ಹ್ಞೂ ರೀ, ಬ್ಯಾನ್ ಹತ್ತದ, ಬ್ಯಾನ್
ಹೌದು.
ಏಕೋ ಇಟ್ಕೊಂಡು ಕೂತಿರ್ತಿರಲ್ಲ, ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಚ ಬರ್ರಿ.
ಹತ್ತದ.
ಅದಕ್ಕೆ
ಹಚ್ಕೊಂಡೇನ್ರಿ ಕೊಬ್ಬರಿ ಹಚ್ಕೊಂಡೇನಿ.
ಸ್ವಲ್ಪ ನೀವು ಮಾಡಿ,
ಕೊಬ್ಬರಿ ಎಣ್ಣೆ ಹಚ್ಕೊಂಡು ಇದು ಮಾಡ್ಕೋಬೇಕು.
ಸ್ವಲ್ಪ ನೀವು ಮನಸ್ಸೇ ಬಿಡ್ರಿ ಮೊದಲ ಕಾಯಿ ಮಸಾಲೆ ಹಾಕಿ.
ಹ್ಞೂ ಮುಂದಕ್ಕೆ ಇನ್ನೊಂದು ಸ್ವಲ್ಪ.
ಇನ್ನೂ ಮುಂದಕ್ಕೆ.
ಹಾಂ, ಇದು ಸ್ವಲ್ಪ ಮಡ್ಚದ ಕಾಲು ಸ್ವಲ್ಪ ಮಡ್ಚು ಕೈಗಳು.
ನಿನ್ನ ಕಾಲು ಮುಂದೆ ಇಲ್ಲ ನೋಡಿ.
ಏ ಸ್ವಲ್ಪ ಮಡ್ಚಮ್ಮ, ಇನ್ನೊಂದು ಚೂರು ಮಡ್ಚು. ಏ ಮಡ್ಚು. ಹಾಂ, ಇಟ್ಟು ಮಡಚ್ಬೇಕು. ಹಿಂಗೆ ಹಿಂಗೆ ಮಡ್ಸೋಕೆ ಕುಂದ್ರಲ್ಲಿ. ಇದು ಮುರಿದೆಲ್ಲ ಎತ್ಕೊಂಡು ಮತ್ತೆ ಅದು ಹಿಡ್ಕೊಂಡು ಕೂತಿತ್ತು.
ಈ ಪ್ಲೇಸ್ ಎಲ್ಲಿ ಬರ್ತೈತೆ ಅಂದ್ರೆ ವಿಜಯಪುರದಿಂದ ಎಂಬತ್ತು ಕಿಲೋಮೀಟ್ರ್ ಐತಿದು ಪ್ಲೇಸ. ಅದು ಯಾವುದಪ್ಪ ಅಂದ್ರೆ ಹಳ್ಳೂರು ಅಂಥೇಳಿ. ಆಲ್ಮೋಸ್ಟ್ ಆಲ್ ಇದು ಹಳ್ಳೂರು ಅನ್ನೋದು ಎಲ್ಲ ಜನ್ರಿಗೆ ಗೊತ್ತೇ ಐತಿ. ನೀವು ಕೈಕಾಲು ಮುರಿದೈತೆ ನೋಡ್ರಿ, ತೋರಿಸ್ಕೋಬೇಕು, ಹಳ್ಳೂರು ಎಲ್ಲಿ ಬರ್ತೈತೆ ರೀ ಅಂತ ಕೇಳಿದ್ರೆ ಯಾರು ಬೇಕಾದ್ ಹೇಳ್ತಾರೆ. ನೀವು ಕರೆಕ್ಟಾಗಿ ಎಕ್ಸಾಕ್ಟ್ ಲೊಕೇಶನ್ ಬೇಕಂದ್ರೆ ವಿಜಯಪುರದಿಂದ ಮುದ್ದೇಬಿಹಾಳಕ್ಕೆ ಹೋಗ್ಬೇಕು ಪೈಲ. ವಿಜಯಪುರದಿಂದ ಮುದ್ದೇಬಿಹಾಳಕ್ಕೆ ಹೋಗಿ ಮುದ್ದೇಬಿಹಾಳದಿಂದ ಏನಿಲ್ಲ, ಜಸ್ಟ್ ಎಂಟು ಕಿಲೋಮೀಟ್ರ್ ಐತದು. ನೀವು ಅಲ್ಲಿ ಮುದ್ದೇಬಿಹಾಳದಾಗ ನಿಂತು ಹಳ್ಳೂರು ಎಲ್ಲಿ ಬರ್ತೈತೆ ರೀ ಅಂತ ಕೇಳಿದ್ರೂ ಪ್ರತಿಯೊಬ್ಬರು ಹೇಳ್ತಾರೆ ಅಲ್ಲಿ, ಅಷ್ಟು ಜನಪ್ರಿಯತೆ ಐತಿ ಅದು. ಫಸ್ಟಿಗೆ ಸ್ಟಾರ್ಟಿಂಗ್ ಹೋಗೋಣ ನಿಮ್ಗೆ ಸಿಬ್ಬಂದಿಗಳು ಒಳ್ಳೆ ಒಳ್ಳೆ ಥರನ ರೆಸ್ಪಾನ್ಸ್ ಮಾಡ್ತಾರೆ. ಅವರೇ ಒಂದು ಗಿಡಮೂಲಿಕೆ ಅದನ್ನೆಲ್ಲ ತಂದು ಕೊಟ್ಟು ಶಿಸ್ತಾಗಿ ಮಸಾಜ್ ಮಾಡಿ ಸ್ವಲ್ಪ ಕಾಲು ಗೀಲು ಒತ್ತಿ ಇದು ಅದು ಮಾಡ್ತಾರೆ. ಟ್ರೀಟ್ಮೆಂಟು ಚಲೋ ಐತಿ. ಒಬ್ಬ ಆಗಲೇ ಹೆಣ್ಮಗ್ಳದ್ದು ನೋಡಿದ್ರಲ್ಲ, ಅದು ಆಕೆ ಏನು ಎರಡು ತಿಂಗಳಾತು ದವಾಖಾನೆಗೆ ಅಡ್ಮಿಟ್ ಇತ್ತು. ಆಕೆ ಕ್ಯೂರೇ ಆಗಿದ್ದಿಲ್ಲ. ಆಕೆ ಬರಾಕತ್ತಿ ಎರಡು ವಾರ ಆತು. ಈಗ ಒಂದು ಸ್ವಲ್ಪ ನಾವು ಮಾತಾಡ್ಸಿದ್ದೇವೆ ಆಕಿನ, ಆಮ್ಯಾಗ ಹೇಳಾತಿದ್ಲು ಆಕೆ, ಇಲ್ಲರಿ ಇಲ್ಲೆಲ್ಲ ಚಲೋನೇ ಐತಿ, ನಾ ಸುಮ್ಮನೆ ದವಾಖಾನಿಗೆ ಹೋಗಿದ್ದೆ ಅಂದ್ಲು. ದವಾಖಾನಿಗೂ ಏನು ಹೋಗುದು ಚಲೋ ಇಲ್ಲ ಅಂತ ಹೇಳಂಗಿಲ್ಲ ನಾನು, ದವಾಖಾನೆ ಚಲೋ. ಆದ್ರೆ ಅಲ್ಲಿ ದವಾಖಾನ್ಯಾಗ ಆಪರೇಷನ್ನ, ಆ ಆಪರೇಷನ್ನ, ಈ ಆಪರೇಷನ್ನ ಅಂತೇಳಿ ದುಡ್ಡು ಹೀರಿತಾರೆ. ಇಲ್ಲೇನಿಲ್ಲ, ಕಡಿಮೆ ರೇಟ್. ನೀವು ಎಷ್ಟೇ ಏನೇ ಮಾಡ್ಕೊಂಡ್ರು ಇವತ್ತು ಬರೀ ಸಾವಿರ ರೂಪಾಯಿ ಐತಲ್ಲ, ಒಟ್ಟು ಸಾವಿರ ರೂಪಾಯಿ ತೊಗೋತಾರೆ. ಮತ್ತು ಅದೇನೈತಿ ಗಿಡಮೂಲಿಕೆಗಳದ್ದು ಮತ್ತು ಗುಳ್ಗೆ ಅಂಥೇಳಿ, ಅಂದ್ರೆ ಎಲ್ಲೂ ಏನರ ಕಟ್ಟಾಗಿತ್ತಂದ್ರೆ ಅವೆಲ್ಲ ಜೋಡಣೆ ಆಗಂಥ ಗುಳ್ಗಿನೂ ಅದಾವೆ ಅವ್ರ ತೇಕ. ಅಂದ್ರೆ ಗಿಡಮೂಲಿಕೆದಿಂದ ಮಾಡಿ ಆಯುರ್ವೇದಿಕ್ ಪದ್ಧತಿ ಐತಿ ಇಲ್ಲಿ ಪೂರಾ, ಅದನ್ನೆಲ್ಲ ಕೊಡ್ತಾರೆ ಅವರು. ತೊಗೊಂಬರ್ಬೋದು ನೀವು. ಪ್ಲೇಸ್ ಚಲೋ ಐತಿ. ಅಲ್ಲಿ ಯಾರ್ಯಾರು ಹೋಕ್ಕೀರಿ ನೋಡಿರಿ.